ತುಲಾ ರಾಶಿ. ಇವಾಗ ನೋಡಿ, ತುಲಾ ರಾಶಿಯವರಿಗೆ ಸಪ್ತಮದಲ್ಲಿ ಶುಕ್ರ, ಏಳನೇ ಮನೆಯಲ್ಲಿ ಶುಕ್ರ ಇದೆ. ರಾಶ್ಯಾಧಿಪತಿನೇ ಆಗಿ ಅಷ್ಟಮಾಧಿಪತಿಯಾಗಿ ಏಳರಲ್ಲಿದ್ರೆ ನೋಡಿ, ಪತಿ ಪತ್ನಿ ಸ್ವಲ್ಪ ಭಿನ್ನಾಭಿಪ್ರಾಯ, ವಿರಸ ಬರುವಂಥ ಚಾನ್ಸಸ್ ಇರುತ್ತೆ. ಅಥವಾ ಪ್ರೀತಿ ಪ್ರೇಮದಲ್ಲಿ ನಿರಾಸೆ ಆಗುವಂಥ ಚಾನ್ಸಸ್ ಇರುತ್ತೆ. ಶುಕ್ರ ಯಾವಾಗ ಸಪ್ತಮದಲ್ಲೇ ಇದ್ರೆ ಸ್ವಲ್ಪ ನಿರಾಸೆ ಕೊಟ್ಟು ಬಿಡ್ತಾನೆ. ಶುಕ್ರ ಗೋಚಾರದಲ್ಲಿ ಏಳನೇ ಮನೆಯಲ್ಲಿ ಅಂತ ಶುಭ ಫಲಗಳಲ್ಲ. ಹಾಗಾಗಿ ಶುಕ್ರಕ್ಕೆ ಪರಿಹಾರ ಬೇಕಾಗಿದೆ. ನಂತರ ಪಂಚಮದ ರಾಹು, ತುಲಾ ರಾಶಿಯವರಿಗೆ ಐದನೇ ಮನೆ ರಾಹು ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ನಿರಾಸೆ ಆಗುತ್ತೆ. ಆದರೆ ಯಾರ್ಯಾರು ತಾಂತ್ರಿಕ ವಿದ್ಯಾಭ್ಯಾಸದಲ್ಲಿರ್ತಾರೆ, ಈಗ ನಿಮಗೆ I T field ಅಥವಾ ಎಲೆಕ್ಟ್ರಾನಿಕ್ಸು, ಇಂಥ ಕಮ್ಯುನಿಕೇಷನು, ಮಾಧ್ಯಮ, ಡಿಜಿಟಲ್ ಮಾರ್ಕೆಟಿಂಗ್ ಇಂಥವ್ರಿಗೆಲ್ಲ ಅತ್ಯುತ್ತಮವಿದೆ. ಜನರಲಿ ನಾವು ಯಾವ್ದು ಹೇಳ್ತೀವಿ, ವಿದ್ಯಾಭ್ಯಾಸಗಳು ಬಿ ಕಾಮು, ಬಿ ಎ ಇಂಥ ವಿಷಯಗಳಲ್ಲಿ ಸ್ವಲ್ಪ ನಿರಾಸೆ ಆಗುತ್ತೆ, ಎಕ್ಸ್ಟ್ರಾ ಎಫರ್ಟ್ ಹಾಕಬೇಕಾಗುತ್ತೆ. ಮಕ್ಕಳ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನೋಡಿ, ನಿಮಗೆ ಆರನೇ ಮನೆ ಶನಿ, ಸೊ ಶತ್ರುಗಳ ಮೇಲೆ ವಿಜಯ ಆಯಿತು, ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಆಯಿತು. ಏಳನೇ ಮನೆ ಶುಕ್ರಂದ ಪರಿಹಾರ ಬೇಕಾಗಿದೆ. ಅಷ್ಟಮ ರವಿ ತುಲಾರಾಶಿಯವರಿಗೆ ಹನ್ನೊಂದನೇ ಮನೆ ಅಧಿಪತಿ ಅಷ್ಟರಲ್ಲಿದ್ದರೆ ಆಕಸ್ಮಿಕವಾದ ಲಾಭಗಳಿದೆ. ಬಟ್ ಆದರೂ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ, ಇಲ್ಲಾಂದ್ರೆ ಸಣ್ಣ ಪುಟ್ಟ ನೋವಾಗುವಂಥ ಚಾನ್ಸಸ್ ಇರುತ್ತೆ. ಭಾಗ್ಯದಲ್ಲಿ ಬುಧ ಗುರು ಕಾಂಬಿನೇಷನ್ ಇದೆ. ಭಾಗ್ಯಾಧಿಪತಿ ಭಾಗ್ಯದಲ್ಲೇ ಇದ್ದು ಹನ್ನೆರಡನೇ ಮನೆ ಅಧಿಪತಿ ಜೊತೆ ಹನ್ನೆರಡನೇ ಅಧಿಪತಿನೂ ಬುಧನೇ ಆಗಿರೋದ್ರಿಂದ ದೂರ ಪ್ರಯಾಣ, ಫಾರಿನ್ನಲ್ಲಿ ಏನಾದರೂ ನಿಮಗೆ ಓದಬೇಕು ಅನ್ನೋ ಆಸೆ ಇದ್ದರೆ ನಿಮಗೆ ಸೀಟ್ ಸಿಗುವಂಥ ಚಾನ್ಸಸ್ಸು, ವೀಸಾ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ನಂತರ ದೂರ ಪ್ರಯಾಣಗಳ ಚಾನ್ಸ್ ಇದೆ, ಧರ್ಮಕ್ಷೇತ್ರಗಳಿಗೆ ಭೇಟಿ ನೀಡುವಂಥ ಚಾನ್ಸಸ್ ಇದೆ, ಶುಭ ಕಾರ್ಯಗಳಿಗೆ ಅನುಕೂಲ, ವಧುವರ ಅನ್ವೇಷಣೆಯಲ್ಲಿದ್ದರೆ ಮದುವೆ ಕೂಡ ಅನುಕೂಲ. ಮತ್ತು ಗುರು ಭಾಗ್ಯದಿಂದ ನಿಮ್ಮ ರಾಶಿನೇ ನೋಡ್ತಾ ಇರೋದ್ರಿಂದ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ, ವಿದ್ಯಾಭ್ಯಾಸಕ್ಕೂ ಅನುಕೂಲ ಆಗುತ್ತೆ. ಒಟ್ಟಾರೆ ತುಂಬ ಚೆನ್ನಾಗಿದೆ ತುಲಾರಾಶಿ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಏನು ಮನೇಲಿ ತೊಂದರೆಗಳಿರುತ್ತೆ, ಭಿನ್ನಾಭಿಪ್ರಾಯಗಳಿರುತ್ತೆ, ಅದಕ್ಕೆ ಶುಕ್ರ ಶಾಂತಿ ಮತ್ತು ರವಿ ಶಾಂತಿ ಅಗತ್ಯ ಇದೆ. ಶುಕ್ರನಿಗೆ ಯಾವ ಥರ ಶಾಂತಿ ಮಾಡ್ತೀರಾ? ಒಂದು ಸಣ್ಣದಾಗೆ ಜೇನುತುಪ್ಪನ ಶುಕ್ರವಾರ ಶುಕ್ರವಾರ ತಿಂದು ಪರಿಹಾರ ಮಾಡ್ಕೋಬೋದು. ಒಂದು ಸ ಒಂದು ಚಿಟಿಕೆಯಷ್ಟು ಸಕ್ಕರೆನ ಆಚೆ ಹೋಗಿ ಇರುವೆಗಳಿಗೆ ಹಾಕೋದ್ರಿಂದ ಶುಕ್ರ ಪರಿಹಾರ ಆಗುತ್ತೆ. ನಂತರ ದುರ್ಗಾದೇವಿ ಆಚರಣೆ, ನೀವು ದುರ್ಗಾದೇವಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿ ಅಷ್ಟೋತ್ತರಗಳು ಹೇಳೋದ್ರಿಂದ ಕೂಡ ನಿಮಗೆ ಶುಕ್ರ ಪರಿಹಾರ ಆಗುತ್ತೆ. ರವಿಗೆ ಗೋಧಿ ದಾನ ಮಾಡೋದು, ನಿಮ್ಮ ತಂದೆಗೆ ಸಹಾಯ ಮಾಡೋದು, ಇಲ್ಲ ಲಕ್ಷ್ಮೀ ನರಸಿಂಹಸ್ವಾಮಿನೋ ಅಥವಾ ನಾರಾಯಣನ ದೇವಸ್ಥಾನಕ್ಕೋ ನೀವು ಭೇಟಿ ಕೊಟ್ಟು ಅಲ್ಲಿ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸೋದ್ರಿಂದ ಕೂಡ ರವಿ ಶಾಂತಿ ಆಗುತ್ತೆ. ಬೆಳಗ್ಗೆ ಸೂರ್ಯೋದಯಕ್ಕೆ ಎದ್ದು ಸ್ವಲ್ಪ ಸೂರ್ಯ ನಮಸ್ಕಾರ ಮಾಡೋದು, ಅರ್ಘ್ಯ ಕೊಡೋದ್ರಿಂದ ಕೂಡ ರವಿ ಶಾಂತಿ ಆಗುತ್ತೆ. ಒಟ್ಟಾರೆ ಮಿಶ್ರ ಫಲ ತುಲಾರಾಶಿಗೆ ಈ ತಿಂಗಳಲ್ಲಿ. ಬಟ್ ಗುರುಬಲ ಇದೆ ನಿಮಗೆ, ಅದನುಕೂಲವಾಗಿದೆ. ನಂತರ ಕುಜ ಕೇತು ತುಲಾರಾಶಿಯವರಿಗೆ ಹನ್ನೊಂದನೇ ಮನೇಲಿದೆ. ಸೊ ಹಾಗೆ ಭೂಮಿಯಿಂದ ಲಾಭ, ಅಣ್ತಮ್ಮನಿಂದ ಲಾಭ, ಪಿತ್ರಾರ್ಜಿತ ಆಸ್ತಿಗೆ ಲಾಭ, ಒಟ್ಟಾರೆ ತುಲಾರಾಶಿ ಚೆನ್ನಾಗೇ ಇದೆ. ಸಣ್ಣ ಪುಟ್ಟ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ವೃಶ್ಚಿಕ ರಾಶಿಯವರು ನೋಡಿ, ಈಗ ವೃಶ್ಚಿಕ ರಾಶಿಯವರಿಗೆ ಆರನೇ ಮನೆ ಶುಕ್ರ.
ಹನ್ನೆರಡನೇ ಮನೆ ಅಧಿಪತಿ ಆರರಲ್ಲಿದ್ದಾಗ, ನಿಮಗೆ ಸಪ್ತಮಾಧಿಪತಿನೂ ಆರರಲ್ಲಿದ್ದಾಗ ಇಲ್ಲೂ ಕೂಡ ನಮಗೆ ಶುಭ ಫಲಗಳು ಕೊಡೋದು ಕಡಿಮೆನೆ. ಶುಕ್ರ ಆರನೇ ಮನೆಯಲ್ಲಿ ಇಲ್ಲೇನಾಗುತ್ತೆ, ಸ್ವಲ್ಪ ಭಿನ್ನಾಭಿಪ್ರಾಯ ಗಂಡ ಹೆಂಡತಿಲಿ ಅಥವಾ ಯಾರನ್ನ ಪ್ರೀತಿ ಪ್ರೇಮದಲ್ಲಿ ಇದ್ದವ್ರಿಗೆ ನಿರಾಸೆ ಉಂಟು ಮಾಡ್ಬಿಡುತ್ತೆ ಈ ತಿಂಗಳು. ಸ್ವಲ್ಪ ನಿಧಾನ, ಈ ತಿಂಗಳು ಕಳೀತಾ ಇದ್ದಂಗೆ ಚೆನ್ನಾಗಾಗುತ್ತೆ ಅಂತಾನೆ ಹೇಳ್ಬೋದು. ಈಗ ನೋಡಿ, ನಿಮಗೆ ಸಪ್ತಮದಲ್ಲಿ ರವಿ, ಕರ್ಮಾಧಿಪತಿ ಸಪ್ತಮದಲ್ಲಿದ್ರೆ ತಕ್ಕ ಮಟ್ಟ ಕೆಲಸ ಕಾರ್ಯಗಳೇನೋ ಚೆನ್ನಾಗಾಗುತ್ತೆ, ಅದ್ರ ಚಿಂತೆ ಇಲ್ಲ. ನೆಕ್ಸ್ಟ್ ನಿಮಗೆ ವೃಶ್ಚಿಕ ರಾಶಿಯವರಿಗೆ ಕರ್ಮಸ್ಥಾನದಲ್ಲೇ ಕುಜ ಕೇತು. ಕುಜ ಕರ್ಮಸ್ಥಾನದಲ್ಲಿ ಒಳ್ಳೆ ಫಲಗಳೇ ಕೊಡ್ತಾನೆ, ಅಂದ್ರೆ ಸಮೃದ್ಧಿ ಕೆಲಸ, ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಗೌರವ, ಕೀರ್ತಿ, ಬಡ್ತಿ, ಪ್ರಮೋಷನ್ ಎಲ್ಲ ಕೊಡಕ್ಕೆ ರೆಡಿ ಇದ್ದಾನೆ. ಬಟ್ ಕೇತು ಅದನ್ನ ಎಳಿತಾ ಇರ್ತಾನೆ. ಸೊ ಕೇತು ಪರಿಹಾರ ಬೇಕಾಗುತ್ತಲ್ಲಿ. ಸೊ ಕೇತು ಯಾವ ಥರ ಪರಿಹಾರ ಮಾಡ್ತೀರಾ? ಬೀದಿ ನಾಯಿಗೆ ಆಹಾರ ನೀಡೋದ್ರಿಂದ, ಗಣೇಶನಿಗೆ ಅಷ್ಟೋತ್ತರ ಹೇಳೋದ್ರಿಂದ, ಗಣೇಶನಿಗೆ ಒಂದು ಗರ್ಕೆ ಹುಲ್ ಕೊಡೋದ್ರಿಂದ, ಕಂಬಳಿ ದಾನ ಮಾಡೋದ್ರಿಂದ, ಹುರುಳಿ ದಾನ ಮಾಡೋದ್ರಿಂದ, ಇಂಥ ಸಣ್ಣ ಸಣ್ಣ ವಿಷಯಗಳ ಸಣ್ಣ ಸಣ್ಣ ಪರಿಹಾರಗಳಲ್ಲೇ ಕೇತು ಶಾಂತಿ ಮಾಡ್ಕೋಬಹುದು. ನಾಲ್ಕನೇ ಮನೆ ವೃಶ್ಚಿಕ ರಾಶಿಯವರಿಗೆ ನಾಲ್ಕನೇ ಮನೆಗೆ ಈಗ ರಾಹು ಸಂಚಾರ. ಕೆಲಸ ಕಾರ್ಯಗಳಲ್ಲಿ ರಾಹು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ವಾಹನ ಖರೀದಿಗಾಗಲಿ ಅಥವಾ ವಾಹನ ನೀವು ಹೊಸ ವಾಹನ ತಗೊಳೋದಾಗಲಿ ಅಥವಾ ಗೃಹ ನಿರ್ಮಾಣಕ್ಕಾಗಲಿ ವೃಶ್ಚಿಕ ರಾಶಿ ಚೆನ್ನಾಗಿದೆ. ಈಗ ಹೊಸ ಮನೆ ಕಟ್ಟಬೇಕು ಅಂತ ಆಸೆ ಸೃಷ್ಟಿ ಆಗುತ್ತೆ, ಹೊಸ ವಾಹನ ಖರೀದಿಗೆ ಆಸೆ ಸೃಷ್ಟಿ ಆಗುತ್ತೆ, ಇದೆಲ್ಲ ತೊಗೊಳಕ್ ಚೆನ್ನಾಗಿದೆ. ಬಟ್ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಹಾಗಾಗಿ ರಾಹು ಕೂಡ ಸಣ್ಣ ಪರಿಹಾರ ಮಾಡ್ಕೊಳ್ಳಿ. ಉದ್ದಿನ ಬೇಳೆ ದಾನ ಮಾಡೋದಾಗಲಿ, ದುರ್ಗಾ ಅಷ್ಟೋತ್ತರ ಹೇಳ್ಕೊಳೋದಾಗಲಿ, ಇದರಿಂದ ರಾಹು ಪರಿಹಾರ ಆಗುತ್ತೆ. ಪಂಚಮದ ಶನಿ ಮಕ್ಕಳಿಂದ ಸಣ್ಣದಾಗಿ ನಿರಾಸೆ, ಹೆಚ್ಚಿನ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ನಿಧಾನ, ಹಾಗಾಗಿ ಸಂಯಮ ಸಹನೆ ಕಾಪಾಡ್ಕೋಬೇಕು. ಅದೇ ಶನಿ ಪರಿಹಾರ ಆಗುತ್ತೆ. ಈಗ ನಿಮ್ಗೀಗ ಅಷ್ಟಮದಲ್ಲಿ ಬುಧ, ಅಷ್ಟಮಾಧಿಪತಿ ಅಷ್ಟಮ ಅಷ್ಟಮದಲ್ಲಿದ್ದು ಹನ್ನೊಂದನೇ ಮನೆಯ ಅಧಿಪತಿನೂ ಬುಧನಾಗಿ ಅಷ್ಟಮದಲ್ಲಿರೋದ್ರಿಂದ ಆಕಸ್ಮಿಕ ಲಾಭಗಳು ನಿಮಗೂ ಬರುತ್ತೆ. ಯಾಕಂದ್ರೆ ಹನ್ನೊಂದನೇ ಮನೆ ಅಧಿಪತಿನೂ ಬುಧ ಆಗಿ ಅಷ್ಟಮಾಧಿಪತಿನೂ ಬುಧ ಆಗಿ ಗುರು ಜೊತೆ ಇದೆ. ಗುರು ಅಷ್ಟಮದಲ್ಲಿ ಸ್ವಲ್ಪ ದುಃಖ ಕೊಟ್ಟರು ಕೂಡ ಆಕಸ್ಮಿಕ ಲಾಭನೂ ಕೊಡ್ತಾನೆ. ಗುರುಗೆ ಪರಿಹಾರ ಅಗತ್ಯ. ಗುರುಗೆ ಯಾವ ತರ ಪರಿಹಾರ ಮಾಡ್ತೀರಾ? ಈ ಮಂತ್ರ: ದೇವಾನಾಂ ಚ ಋಷೀಣಾಂ ಚ ಗುರು ಕಾಂಚನ ಸನ್ನಿಭಂ ಬುದ್ಧಿಮಂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ಮಂತ್ರಗಳನ್ನು ಒಂದು ಇಪ್ಪತ್ತೊಂದು ಬಾರಿ ದಿನಕ್ಕೆ ಕೇಳ್ಕೊತಾ ಈ ತಿಂಗಳಲ್ಲಿ ಕಡಲೆ ದಾನ ಕೊಡೋದು, ಹಳದಿ ವಸ್ತ್ರ ದಾನ ಕೊಡೋದು, ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಿಮ್ಮ ಹೆಸರು ಅರ್ಚನೆ ಮಾಡಿಸೋದ್ರಿಂದ ಕೂಡ ಗುರು ಶಾಂತಿಯಾಗಿ ವೃಶ್ಚಿಕ ರಾಶಿಯವರಿಗೆ ಒಳ್ಳೇದಾಗುತ್ತೆ. ಈ ತಿಂಗಳು ಮಿಶ್ರ ಫಲ ಅಂತಾನೆ ಹೇಳ್ಬೋದು ವೃಶ್ಚಿಕ ರಾಶಿಯವರಿಗೆ ಒಳ್ಳೇದಾಗಲಿ. ಧನುರ್ರಾಶಿ ನೋಡಿ, ಧನುರ್ರಾಶಿಗೆ ರಾಶ್ಯಾಧಿಪತಿ ಸಪ್ತಮದಲ್ಲಿ ಸಪ್ತಮಾಧಿಪತಿ ಜೊತೆ ಇದೆ, ಕರ್ಮಾಧಿಪತಿ ಬುಧನ ಜೊತೆ ಇದೆ. ಹಾಗಾಗಿ ಇವರಿಗೆ ಒಟ್ಟಾರೆ ವಧುವರ ಅನ್ವೇಷಣೆಗೆ, ವಧುವರರು ಸಿಕ್ಕಿ ಮದುವೆ ಆಗಕ್ಕೆ, ಸೆಟ್ ಆಗೋಕೆ ಈ ತಿಂಗಳು ಚೆನ್ನಾಗಿದೆ. ಶುಭ ಕಾರ್ಯಗಳಿಗೆ ಚೆನ್ನಾಗಿದೆ, ಕೆಲಸ ಕಾರ್ಯಗಳಿಗೆ ಚೆನ್ನಾಗಿದೆ, ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ. ನಿಮ್ಮ ರಾಶಿಯಿಂದ ಮೂರನೇ ಮನೆ ರಾಹು ಇದೆ, ಶತ್ರುಗಳ ಮೇಲೆ ವಿಜಯ, ಬ್ಯಾಂಕಿಂದ ಸಾಲ ಪಡೆಯೋಕೆ ಅನುಕೂಲಗಳಾಗುತ್ತೆ. ಓವರ್ ಆಲ್ ಆಗಿ ರಾಹುವಿಂದ ಲಾಭ ಚೆನ್ನಾಗಿದೆ. ಬಟ್ ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾಗ ಮಾನಸಿಕ ಒತ್ತಡಗಳು ಬರುತ್ತೆ, ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಇದೊಂದು ನೆಗೆಟಿವ್. ಶನಿ ಶಾಂತಿ ಅಗತ್ಯ ಇದೆ. ಪಂಚಮದಲ್ಲಿ ಶುಕ್ರ ಕೂಡ ಪ್ರೀತಿ ಪ್ರೇಮಕ್ಕೆ ಅನುಕೂಲ.
ಅಥವಾ ಪತಿ ಪತ್ನಿಯಲ್ಲಿ ಸಾಮರಸ್ಯ ಚೆನ್ನಾಗಿರುತ್ತೆ. ಹೆಣ್ಣು ಮಕ್ಕಳಿಗೆ ಅಡ್ವಾಂಟೇಜ್ ಅಂದ್ರೆ ಲಾಭದಾಯಕವಾಗಿರುತ್ತೆ. ಆರರಲ್ಲಿ ರವಿ ಕೆಲಸ ಕಾರ್ಯಗಳಲ್ಲಿ ಬಡ್ತಿ, ಹೊಸ ಕೆಲಸ ಸಿಗೋದಂದ್ರೆ ಹೊಸ ಕೆಲಸಗಳು ಸಿಗುತ್ತೆ, ಹೊಸ ಪ್ರಾಜೆಕ್ಟ್ ಸಿಗುತ್ತೆ. ಸೊ ರವಿ ಕೂಡ ಇಲ್ಲಿ ಅತ್ಯುತ್ತಮ ಪೊಸಿಷನ್ ಬಂದಾಯಿತು. ನಂತರ ಧನುರ್ರಾಶಿಯವರಿಗೆ ಭಾಗ್ಯದಲ್ಲಿ ಕುಜ ಕೇತು ಕಾಂಬಿನೇಷನ್ ಬಂತು. ಭಾಗ್ಯದಲ್ಲಿ ಕುಜ ಕೇತು, ಕೇತು ಭಾಗ್ಯ ಬಂದಾಗ ತಂದೆ ಆರೋಗ್ಯ ಕೂಡ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಕುಜ ಒಂಬತ್ತರಲ್ಲಿ ನ್ಯೂಟ್ರಲ್ ಅಂತ ನೆಗೆಟಿವ್ ಇಲ್ಲ ಅಂದ್ರೂ ತಕ್ಕ ಮಟ್ಟಿಗೆ ಕುಜ ಫಲ ಒಳ್ಳೆ ಫಲನೇ ಸಿಗುತ್ತೆ. ಬಟ್ ಕೇತು ಒಂಬತ್ತರಲ್ಲಿ ತಂದೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಹಾಗಾಗಿ ಕೇತು ಪರಿಹಾರ, ಕೇತು ಯಾವ ತರ ಪರಿಹಾರ ಮಾಡ್ತೀರಾ? ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಈ ಮಂತ್ರಗಳು ಹೇಳ್ಕೊತಾ ಗಣೇಶನ ಆರಾಧನೆ ಮಾಡ್ತಾ ಬೀದಿ ನಾಯಿಗೆ ಆಹಾರ ನೀಡಿ ಕಂಬಳಿ ದಾನ ಕೊಡೋದು, ಹುರುಳಿ ದಾನ ಕೊಡೋದ್ರಿಂದ ಖಂಡಿತ ಒಳ್ಳೇದಾಗುತ್ತೆ. ತುಂಬಾ ಈ ತಿಂಗಳಲ್ಲಿ ಶುಭ ಫಲಗಳೇ ಹೆಚ್ಚು ಅಂತ ಧನುರಾಶಿ ಹೇಳ್ಬೋದು. ಒಳ್ಳೇದಾಗಲಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಕಳಿಸಿ. ಧನ್ಯವಾದಗಳು. ಒಳ್ಳೇದಾಗಲಿ.